ಕಲಬುರಗಿಯಲ್ಲಿ ಖಣದಾಳ ಗ್ರಾಮ ಪಂಚಾಯತಿ ಸದಸ್ಯನಿಂದ ಸುದ್ದಿಗೋಷ್ಠಿಯನ್ನ ನಡೆಸಲಾಯಿತು. ಹೌದು, ಕಣದಾಳ ವ್ಯಾಪ್ತಿಯಲ್ಲಿ ಬರುವ ಇಟಗಾಕೆ ತಾಂಡ ಗ್ರಾಮಸ್ಥರು ಗ್ರಾಮ ಪಂಚಾಯತ್ ಸದಸ್ಯರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿದರು. ಇಟಗಾ ಗ್ರಾಮದಲ್ಲಿ ಶ್ರೀ ಜಗದಾಂಬ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು ನಲವತ್ತು ವಿದ್ಯಾರ್ಥಿಗಳಿದ್ದರೂ ಶಿಕ್ಷಕರ ಕೊರತೆ ಇದ್ದು ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿಯನ್ನು ಸಲ್ಲಿಸಿದ್ರು. ಇದುವರೆಗೂ ಇದರ ಬಗ್ಗೆ ಗಮನ ಹರಿಸದೆ ಅಧಿಕಾರಿಗಳು ಮಕ್ಕಳ ಉಜ್ವಲ ಭವಿಷ್ಯದ ಜೊತೆ ಆಟವಾಡ್ತಿದ್ದಾರೆ. ಹೀಗಾಗಿ ಇಂಥವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಗ್ರಾಮಸ್ಥರು ಬೀದಿಗಿಳಿದು ಹೋರಾಟ ನಡೆಸಬೇಕಾಗ್ತದೆ ಎಂದು ಮಾಧ್ಯಮದ ಮುಖಾಂತರ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ನೀಡಿದರು. N K S T V four Mallikarjun Sangolgi, news bureau, Kalaburagi.
ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶವೇನೆಂದರೆ, ನಮ್ಮ ಇಟಗಾಕೆ ತಾಂಡದಲ್ಲಿ, ಇಟಗಾಕೆ ತಾಂಡ, ತಾಲೂಕು ಜಿಲ್ಲಾ ಕಲಬುರಗಿ, ಇಲ್ಲಿ ಶ್ರೀ ಜಗದಂಬಾ ಕಿರಿಯ ಪ್ರಾಥಮಿಕ ಶಾಲೆ ಇದ್ದು, ಇದು ಸರ್ಕಾರಿ ಅನುದಾನಿತ ಶಾಲೆ. ಇಲ್ಲಿ ಸುಮಾರು ನಲವತ್ತು ವಿದ್ಯಾರ್ಥಿಗಳು ಒಂದನೇ ತರಗತಿಯಿಂದ ಐದನೇ ತರಗತಿವರೆಗೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವ್ಯಾಸಂಗ ಮಾಡಿದ್ದಾರೆ. ಅವರಿಗೆ ಈ ವರ್ಷ ರಾಜ್ಯಾದ್ಯಂತ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶಾಲೆಗಳು ಪ್ರಾರಂಭವಾಗಿವೆ. ಆದರೆ ಇಲ್ಲಿ ಇಟಗಾಕೆ ತಾಂಡದಲ್ಲಿರುವ ಜಗದಂಬ ಶ್ರೀ ಜಗದಂಬ ಕಿರಿಯ ಪ್ರಾಥಮಿಕ ಶಾಲೆ ಇವತ್ತಿನವರೆಗೂ ಯಾರು ಸಂಸ್ಥೆಯವರಾಗಲಿ, ಶಿಕ್ಷಣ ವಲಯ ಕಡೆಯಿಂದ ಯಾರಾದರೂ ಶಿಕ್ಷಕರಾಗಲಿ ಯಾರೂ ಕಣ್ಣು ಹರಿಸಿಲ್ಲ ಸರ್ ಆ ಆ ಕಡೆ. ಇವತ್ತು ಅದರ ಪ್ರಯುಕ್ತ ನಾವು ಸುಮಾರು ಲಾಸ್ಟ್ ಇಯರ್ ಈ ಶಾಲೆ ಸಂಪೂರ್ಣ ಬೀಳುವ ಹಂತದಲ್ಲಿದೆ. ಅದರ ಸಲುವಾಗಿ ಲಾಸ್ಟ್ ಇಯರ್ ನಾವು ಎಂಟನೇ ತಿಂಗಳಲ್ಲಿ ದಕ್ಷಿಣ ವಲಯ ಶಿಕ್ಷಣಾಧಿಕಾರಿಗಳಿಗೆ ನಾವೊಂದು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ ಸರ್. ಈ ಶಾಲೆಯನ್ನು ಸಂಪೂರ್ಣವಾಗಿ ರದ್ದು ಮಾಡಿ, ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ಇಲ್ಲಿ ಒಬ್ಬರೇ ಶಿಕ್ಷಕರಿದ್ದಾರೆ, ಅದು ಬಿ ಟೆಂಪರರಿ ಶಿಕ್ಷಕರು. ಅವರು ಒಬ್ಬರೇ ನಲ್ವ ಸುಮಾರು ಒಂದನೇ ತರಗತಿಯಿಂದ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಏನು ಕಲಿಸ್ತಾರೆ ಅಂತ ನಾವು ಪ್ರಶ್ನೆ ಕೂಡ ಮಾಡಿದ್ರು. ಆಮೇಲೆ ಮನವಿ ಕೂಡ ಕೊಟ್ಟಿದ್ರು. ಸುಮಾರು ಮೂರ್ನಾಲ್ಕು ವರ್ಷದ ದಕ್ಷಿಣ ವಲಯ ಶಿಕ್ಷಣಾಧಿಕಾರಿಗಳ ಆಫೀಸ್ ಕೂಡ ಹೋಗಿದ್ದೇವೆ ಸರ್. ಆದರೆ ಮೇಡಮ್ ಅವರು ನಮಗೆ ಯಾವತ್ತೂ ನಮ್ಮ ಕೈಗೆ ಸಿಗಲಿಲ್ಲ ಸರ್. ಮತ್ತು ನಾವು ಗ್ರಾಮ ಪಂಚಾಯತ್ ಸದಸ್ಯರು ಸಣ್ಣವರಿದ್ದೇವೆ ಅಂತ ಯಾರೂ ನಮಗೆ ಅಷ್ಟು ಕೇರ್ಗೂ ಕೂಡ ಮಾಡಿಲ್ಲ ಸರ್. ಮತ್ತು ಈಗ ನಲವತ್ತು ವಿದ್ಯಾರ್ಥಿಗಳು ಈಗ ಮುಂದಿನ ವರ್ಷಕ್ಕೆ ವ್ಯಾಸಂಗ ಮಾಡಬೇಕಂದ್ರೆ ಈಗ ಸುಮಾರು ಸ್ಕೂಲ್ ಪ್ರಾರಂಭವಾಗಿ ಸುಮಾರು ಹನ್ನೆರಡು ಹದಿಮೂರು ದಿನ ಆಯ್ತು ಸರ್. ಆದರೆ ಇವತ್ತಿನವರೆಗೆ ಶಾಲೆ ಓಪನ್ ಮಾಡಿಲ್ಲ. ಮತ್ತು ಆ ಅಲ್ಲಿ ಕಲಿತಿರುವಂಥ ವಿದ್ಯಾರ್ಥಿಗಳನ್ನು ಬೇರೆ ಸ್ಕೂಲ್ಗಳಿಗೆ ನಾವು ಕಳಿಸ್ತಾ ಇದ್ದೀವಿ ಸರ್. ಇವಾಗ ಸರ್ಕಾರಿ ನಮ್ಮ ಇಟಗಾಕೆ ಗ್ರಾಮದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಇದೆ ಸರ್. ಆ ಶಾಲೆಗೆ ಕಳಿಸ್ತಾ ಇದ್ದೀವಿ ಸರ್. ಆದರೆ ಅವರು ಕೂಡ ಮುಖ್ಯೋಪಾಧ್ಯಾಯರು ಕೂಡಿಸ್ಕೊಂಡಿದ್ದಾರೆ, ಒಂದು ಎಂಟು ದಿನ ಸರ್ ಕೂಡಿಸ್ಕೊಂಡಿದ್ದಾರೆ. ಇವಾಗ ಅವರು ಡೈಲಿ ಮಕ್ಕಳಿಗೆ ಟಿ ಸಿ ತಗೊಂಡು ಬನ್ನಿ ಅಂತ ಹೇಳ್ತಾ ಇದ್ದಾರೆ ಸರ್. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಇನ್ಸ್ಪೆಕ್ಷನ್ದವ್ರು ಯಾರು ಕೂಡ ಬಂದರು ಅವ್ರಿಗೆ ಕೂಡ ರಿಸ್ಕ್ ಇದೆ ಸರ್. ಅವ್ರ ಕಡೆಯಿನ ಅವ್ರ ಕಡೆಯಿಂದ ಏನೂ ನಮಗೆ ತೊಂದರೆ ಇಲ್ಲ, ಅವ್ರ ಕಡೆ ಅವ್ರ ಅವ್ರದ್ದೇನು ತಪ್ಪಿಲ್ಲ ಸರ್ ಅದರಲ್ಲಿ. ಆದರೆ ಈ ಸಂಸ್ಥೆಯವರಿಗೆ ನಾವು ಕಾಲ್ ಮಾಡಿದಾಗ ಸುಮಾರು ಮೂರು ವರ್ಷಗಳಿಂದ ನಾವು ಮೆಂಬರ್ ಆದಾಗಿಂದ ಅವ್ರಿಗೆ ಸಂಸ್ಥೆಯವ್ರಿಗೆ ಕಾಲ್ ಮಾಡ್ತಾ ಇದ್ದೀನಿ ಸರ್. ನಾವು ನಿಮ್ಗೆ ಅಲ್ಲೇ ಬಿಜಾಪುರ ಆದರೂ ಬಂದು ಭೇಟಿ ಆಗ್ತೀವಿ ಸರ್. ಈ ಸಂಸ್ಥೆಯ ಬಗ್ಗೆ ನಮಗೆ ಸಂಪೂರ್ಣ ಮಾಹಿತಿ ಕೊಡಿ, ನಾವು ಇದರ ಇಲ್ಲಿ ಡೆವಲಪ್ಮೆಂಟ್ ಕೂಡ ಮಾಡ್ತೀವಿ. ನಾವು ಪಂಚಾಯತಿ ಕಡೆಯಿಂದ ಅಲ್ಲಿ ಸರ್ಕಾರದಿಂದ ಏನಾದರೂ ನಾವು ಎಮ್ ಎಲ್ ಎ ಕಡೆ ಹೋಗಿ ಏನಾದರೂ ಇಲ್ಲಿ ಅಭಿವೃದ್ಧಿ ಮಾಡ್ತೀವಿ. ನಮ್ಮ ನಮ್ಮ ನೂರು ಮನೆಗಳ ತಾಂಡ ಇದೆ, ಯಾರು ಇವತ್ತಿನವರೆಗೆ ಡಬಲ್ ಡಿಗ್ರಿ ಹೋಲ್ಡರ್ ಕೂಡ ಯಾರೂ ಇಲ್ಲ ಸರ್. ಅದಷ್ಟೇ ನಾವು ಇಲ್ಲಿ ನಮ್ಮ ತಾಂಡದಲ್ಲಿ ಮುಂದೆ ಬರುವಂಥ ಮಕ್ಕಳು ಒಳ್ಳೆಯ ಶಿಕ್ಷಣವನ್ನು ಪಡೆದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಿ ಉತ್ತಮ ಸ್ಥಾನಗಳು ಗಳಿಸಲೆಂದು ನಮ್ಮ ಆಸೆ ಇದೆ ಸರ್.
ಅದೇನು ಸಂಪೂರ್ಣವಾಗಿ ಕ್ಲೋಸ್ ಅದ ಏನದ ಅಲ್ಲಿ?
ಇವಾಗ ಯಾರು ಇಲ್ಲ ಸರ್, ಕ್ಲೋಸ್ ಇಲ್ಲ ಸರ್. ಸರ್ಕಾರದಿಂದ ಬರುವ ಅನುದಾನ ಎಲ್ಲ ತಗೋತಾ ಇದ್ದಾರೆ ಸರ್ ಅವರು.
ಹಾಂ, ಸ್ಕೂಲಲ್ಲಿ ಟೀಚರ ಸರ್ ಹೆಡ್ ಮಾಸ್ಟರ್ ಇಲ್ಲ?
ಆದರೆ ಅಲ್ಲಿ ಯಾರು ಯಾರು ಇಲ್ಲ ಸರ್, ಟೋಟಲಿ ಯಾರು ಇಲ್ಲ.
ಹಾಂ.
ನಾವು ಅಲ್ಲಿ ಏನಾದರೂ
ನೀವೇನಾದರೂ ಶಾಸಕರಿಗೆ ಏನಾರ ಮನವಿ ಮಾಡಿರಿ?
ಶಾಸಕರು ಅದು ಅನುದಾನಿತ ಶಾಲೆ ಸರ್, ನಾವೇನು ಅದರ ಬಗ್ಗೆ ಏನು ಶಾಸಕರಿಗೇನು ಏನು ಮನವಿ ಮಾಡಿಲ್ಲ ಸರ್ ನಾವು.
ಹ್ಞೂ.
ಆದರೆ ಅವ್ರ ಸಂಸ್ಥೆಯವರಿಗೆ ನಾವು ಅದರ ಬಗ್ಗೆ ಏನಾದರೂ ಡಿಟೇಲ್
ಇಲ್ಲ, ಆ ವಿದ್ಯಾರ್ಥಿಗಳ ಟಿ ಸಿಯನ್ನು ಕೊಟ್ಟಿಲ್ಲ ಅವ್ರಿಗೆ ನೀವು ಅವರಿಗೆ.
ವಿದ್ಯಾರ್ಥಿಗಳು ಟಿ ಸಿ ಬಿ ಕೊಡಲಾಗ್ಯಾರ ಸರ್. ಮತ್ತು ಆ ಕೋಣೆ ಲಾಸ್ಟ್ ಇಯರ್ ಒಂದು ಫೋರ್ ಫೈವ್ ಮಂತ್ ಹಿಂಗೆ ಟೆಂಪರರಿ ಟೀಚರ್ ನಂದಿಕೂರ್ ತಾಂಡಲಿಂದ ಬರ್ತಿದ್ರು ಸರ್ ಅವರು.
ಲಾಸ್ಟ್ ಇಯರ್ ಅದು ಕ್ಲಾಸ್ ನಡೆದಿದೆ. ಹಾಂ.
ಅವ್ರಿಗೆ ನಾ ಅವ್ರಿಗೆ ಕಾಲ್ ಮಾಡಿದ್ದೆ ಸರ್, ಸರ್ ಬರ್ರಿ ಮಕ್ಕಳಿಗೆ ಟಿ ಸಿ ಆದ್ರೂ ಕೊಡ್ರಿ, ಇಲ್ಲಾಂದರೆ ಮೇಡಮ್ ಅವ್ರು ಇದ್ರು ಟಿ ಸಿ ಆದ್ರೂ ಕೊಡ್ರಿ, ಇಲ್ಲಾಂದರೆ ಬಂದು ಕಲಸ್ರಿ ಅಂತ ಹೇಳಿದ್ರಿ. ಆದ್ರೆ ಅವರು ನಮಗೆ ಲಾಸ್ಟ್ ಲಾಸ್ಟ್ ಇಯರ್ದ ಏನು ಪೇಮೆಂಟ್ ಕೊಟ್ಟಿಲ್ಲಪ್ಪ, ನಾವು ಬರಲ್ಲ ಅಂತ ಹೇಳ್ಬಿಟ್ರು ಸರ್.
ಸರ್, ಈ ಹಿಂದೆ ಈಗ ತಾವು ಹೇಳಿದ್ರಿ ಈ ದಕ್ಷಿಣ ವಲಯ ಶಿಕ್ಷಣಾಧಿಕಾರಿಗಳು, ಅದ್ರ ಬಗ್ಗೆ ತಾ ಅವ್ರೇನು ಹೇಳಿದ್ರು?
ಅದ್ರ ಬಗ್ಗೆ ಅವ್ರು ಏನು ಪ್ರತಿಕ್ರಿಯೆನೇ ಕೊಡ್ತಾ ಇಲ್ಲ ಸರ್. ನಾವು ಈಗ ತ್ರೀ ಫೋರ್ ಡೇಸ್ ಹಿಂದೆ ಕೂಡ ಹೋಗಿ ಸರ್ ಟಿ ಸಿ ಆದ್ರೂ ಒಂದು ವ್ಯವಸ್ಥೆ ಮಾಡಿಕೊಡಿ, ನಿಮಗೆ ಕಾಲ್ ಮಾಡ್ತೀವಿ ನಾಳೆ ಮುಂಜಾನೆ ಅಂತ ಹೇಳಿದ್ರು. ನಾಳೆ ಮುಂಜಾನೆ ಬಿಟ್ಟರು ಸರ್, ಇವತ್ತು ನೀವು ನಾಲ್ಕು ದಿನ ನಾಲ್ಕು ದಿನ ಆಯಿತು ಕಾಲ್ ಕೂಡ ಮಾಡ್ತಾ ಇಲ್ಲ. ಈಗ ಹಿಂಗೆ ಬಿಟ್ಟರು ಸರ್ ಅವ್ರು ಏನು ಯಾರು ಏನು ಮಾಡಲ್ಲ ಅಂತ ನಾವು ಪತ್ರಿಕಾಗೋಷ್ಠಿ ಮಾಡಿದ್ದೇವೆ ಸರ್.
ಯಾರಿಗೆ ಭೇಟಿಯಾಗಿ ಬಂದಿರಿ?
ಅಲ್ಲಿ ಕೇಸ್ ವರ್ಕರ್ ಅವ್ರಿಗೆ ಭೇಟಿಯಾಗಿದೆ ಸರ್. ಅಲ್ಲಿ ತ ಇದು ಕೇಸ್ ವರ್ಕರ್ ಮತ್ತು ಮ್ಯಾನೇಜರ್ ಏನು ಮ್ಯಾನೇಜರ್ ಅಂತ ಇರ್ತಾರೆ ಸರ್, ಅವ್ರಿಗೆ ಭೇಟಿಯಾಗಿವಿ. ಮತ್ತು ಅವ್ರು ಬಿ ಒ ಸರ್ ಅವ್ರು ಏನಿದ್ದಾರೆ ಅವರು ಇದ್ದಿದ್ದಿಲ್ಲ ಸರ್. ಅವರಿಗೆ ನಾವು ಸುಮಾರು ಸಲ ಸುಮಾರು ಎಂಟು ಸಲ ಹೋಗಿವಿ ಸರ್. ಲಾಸ್ಟ್ ಇಯರ್ ಮೂರು ವರ್ಷದಿಂದ ನಾವು ಕಂಟಿನ್ಯೂಸ್ಲಿ ಹೋಗ್ತಾ ಇದ್ದೀನಿ ಸರ್. ನೀವು ನಮ್ಮ ಫೋಟೋಗಳು ನೋಡಿದ್ರೆ ಸಂಪೂರ್ಣ ಬಿಲ್ಡಿಂಗ್ಗಳು ಬೀಳುವ ಹಂತಕ್ಕಿದೆ ಸರ್.
ಸರ್, ಈಗ ಕೊನೆಯದಾಗಿ ನೀವು ಮಾಧ್ಯಮದ ಮೂಲಕ ಏನು ಹೇಳ್ತೀರಿ?
ಕೊನೆಯದಾಗಿ ನಾವು ಏನು ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ ಸರ್, ಆ ಮಕ್ಕಳಿಗೇನು ಟಿ ಸಿ ಈ ವರ್ಷ ಟಿ ಸಿ ಕೊಟ್ಟು ಬೇರೆ ಕಡೆ ಕಲಿಯುವಂಥ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಮುಂದಿನ ವರ್ಷ ಬರುವಂಥ ಮುಂದಿನ ವರ್ಷ ಅಲ್ಲೇ ಸರ್ಕಾರಿ ಶಾಲೆಯನ್ನು ಪ್ರಾರಂಭ ಮಾಡಿ ಕೊಡಬೇಕೆಂದು. ಯಾಕಂದ್ರೆ ನಮ್ಮ ಇಟಗಾಕೆ ತಾಂಡ ಇಷ್ಟು ಈ ನಿಯರೆಸ್ಟ್ ಸಿಟಿ ಸಮೀಪ ಇರುವ ಅತ್ಯಂತ ಸಿ ಒಂದು ತಾಂಡ ಅಂದ್ರೆ ಈ ಇಟಗಾಕೆ ತಾಂಡ ಸರ್. ಮತ್ತು ಕಂದಾಯ ಗ್ರಾಮ ಅಂತ ಗೌರ್ಮೆಂಟ್ ಘೋಷಣೆ ಮಾಡಿದೆ, ಆದ್ರೆ ಕಂದಾಯ ಗ್ರಾಮಗಳಿಗೆ ಸಿಗುವಂಥ ಯಾವುದು ಅವಕಾ ಯಾವುದು ಸೌಲಭ್ಯಗಳು ಇಲ್ಲ ಸರ್.
ಸೌಲಭ್ಯಗಳು ಇಲ್ಲ.
ಟೋಟಲಿ ಅನ್ಎಜುಕೇಟೆಡ್ ಹೆಚ್ಚಿಗಿದ್ದಾರೆ ಸರ್. ಯಾರು ಇವತ್ತಿನವರೆಗೆ ಒಂದು ನೂರು ಮನೆಗಳ ತಾಂಡದಲ್ಲಿ ಒಬ್ಬರಿಗೆ ಕೂಡ ಜಾಬ್ರೇ ಬಿಡ್ರಿ ಸರ್, ಒಂದು ಡಬಲ್ ಡಿಗ್ರಿ ಹೋಲ್ಡರ್ ಕೂಡ ಇಲ್ಲ. ಅಂದ್ರೆ ಆ ತಾಂಡ ಸ್ಥಿತಿ ಏನು ಸರ್, ನಮಗೆ ಇವತ್ತ ಆ ಚಿಂತೆಯನ್ನು ಕಾಡ್ತಾ ಇದೆ ಸರ್. ಅದರ್ಸ್ಲ್ಯಾಕೆ ನಾವು ಇವತ್ತ ಪ್ರೆಸ್ ಮೀಟ್ ಮಾಡಿದ್ದೇವೆ ಸರ್.
ಓಕೆ, ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಗುಂಡು ಚೌಹಾಣ್ ಸರ್, ಗ್ರಾಮ ಪಂಚಾಯತ್ ಸದಸ್ಯರು, ಇಟಗಾಕೆ.